ಶಿವಮೊಗ್ಗದಲ್ಲಿ ಕಲ್ಲಂಗಡಿ ಬೆಳೆಗಾರರಿಗೆ ನಷ್ಟದ ಬರೆ. ಕಲ್ಲಂಗಡಿಗೆ ಕಲರ್ ಹಾಕಲಾಗ್ತಿದೆ ಎಂಬ ವದಂತಿ ಸುಳ್ಳು ವದಂತಿ ಹಿನ್ನೆಲೆ ಕಂಗೆಟ್ಟ ಕಲ್ಲಂಗಡಿ ಬೆಳೆಗಾರರು. ಉತ್ತಮ ಬೆಳೆ ಬಂದರೂ ಕೂಡ ಬೆಲೆ ಇಲ್ಲದೆ ರೈತ ಕಂಗಾಲಾಗಿದ್ದಾರೆ.
ಬೇಸಿಗೆಯಲ್ಲಿ ದೇಹ ತಣ್ಣಗೆರಿಸಬೇಕಿದ್ದ ಕಲ್ಲಂಗಡಿ ಈಗ ರೈತರ ಕಣ್ಣೀರು ತರಿಸ್ತಿರುವಂತದ್ದು. ಈ ಬಾರಿಯ ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ರು, ಉತ್ತಮ ಫಸಲು ಸಹ ಬಂದಿತ್ತು. ಅದನ್ ಆದ್ರೆ ಕೆಲವೊಂದು ವದಂತಿಗಳಿಂದ ಏನು ಕಲರ್ ಬರ್ಸ್ತಿದ್ದಾರೆ, ಇಂಜೆಕ್ಷನ್ ಅನ್ನ ಮಾಡಿ ಆ ಕಲರ್ ಅನ್ನ ಕೊಡ್ತಿದ್ದಾರೆ, ಇದು ಆರೋಗ್ಯಕ್ಕೆ ಹಾನಿಕರ ಎನ್ನುವ ಕೆಲವೊಂದು ವದಂತಿಗಳಿಂದ ಈಗ ರೈತರು ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಅದ್ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ನಾನೀಗ ಶಿವಮೊಗ್ಗದ ಹೊರವಲಯದಲ್ಲಿರುವ ಪುರ್ದಾಳ್ ಬಲಿ ಏನು ಕಲ್ಲಂಗಡಿ ಪ್ಲಾಂಟ್ ಇದೆ, ಇಲ್ಲಿ ಬೆಳೆದಿದ್ದಾರೆ ರೈತರು. ಮೂರ್ನಾಲ್ಕು ಎಕರೆಯಲ್ಲಿ ಕಲ್ಲಂಗಡಿಯನ್ನ ಬೆಳೆದಿದ್ದಾರೆ. ಆದ್ರೆ ಈಗ ಬೆಲೆ ಇಲ್ಲದೆ ಯಾರು ಕೊಂಡ್ಕೊಳ್ಳಿಕ್ಕೆ ಮುಂದೆ ಬರದೆ ರೈತರು ಮತ್ತೆ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಉತ್ತಮ ಫಸಲು ಬಂದಿದೆ, ಉತ್ತಮ ಇಳುವರಿ ಬಂದಿರುವಂತದ್ದು ನೋಡ್ಬೋದು. ಒಂದೊಂದು ಕಲ್ಲಂಗಡಿ ಮೂರರಿಂದ ನಾಲ್ಕು ಕೆಜಿಯ ಫಸಲು ಬಂದಿದೆ, ಆದ್ರೆ ಬೆಲೆ ಇಲ್ಲ. ಆ ಕಳೆದ ಬಾರಿ ಅಂದ್ರೆ ಡಿಸೆಂಬರ್ ಮುಂಚಿತವಾಗಿ ಒಂದು ಕೆಜಿಗೆ ಹದಿನೈದು ರೂಪಾಯಿ, ಹದಿನೆಂಟು ರೂಪಾಯಿ, ಇಪ್ಪತ್ತು ರೂಪಾಯಿ ಕೆಜಿಗೆ ಇತ್ತು. ಹಾಗಾಗಿ ಒಳ್ಳೆಯ ಆದಾಯದ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ಪ್ರಸ್ತುತ ಈ ವದಂತಿಗಳೆಲ್ಲವೂ ಆದ ಮೇಲೆ ಒಂದು ಕೆಜಿಗೆ ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ ಇರೋದ್ರಿಂದ ಆ ನಾಲ್ಕು ಸಮನಾಗಿ ಬರ್ದೇ ಇರೋ ಕಾರಣಕ್ಕಾಗಿ ರೈತರು ಮತ್ತೆ ಆತಂಕಕ್ಕೆ ಒಳಗಾಗಿರುವಂತದ್ದು. ಏನಕ್ಕಂದ್ರೆ ಒಂದು ಎಕರೆಗೆ ಸುಮಾರು ಒಂದರಿಂದ ಒಂದು ಕಾಲು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಲಂಗಡಿಯನ್ನ ಬೆಳೆದಿರ್ತಾರೆ. ಆದ್ರೆ ಈಗ ಇಳುವರಿ ಉತ್ತಮ ಬಂದಿದೆ, ಆದ್ರೆ ರೇಟ್ ಇಲ್ಲದೆ ಇರೋ ಕಾರಣದಿಂದಾಗಿ ರೈತ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದಾನೆ. ಸಾಲ ಸೂಲ ಮಾಡಿ ಬೆಳೆದಂತ ಕಲ್ಲಂಗಡಿ ಏನೀಗ ಮತ್ತೆ ತನಗೆ ತಾನು ನಷ್ಟದ ಸುಳಿವಲ್ಲಿ ಅನ್ನದಾತ ಸಿಲ್ಕೊಂಡಿರುವಂತದ್ದು. ಯಾರೋ ಮಾಡಿದ ವದಂತಿಗಾಗಿ ಅನ್ನದಾತ ಈಗ ಕಂಗಾಲಾಗಿದ್ದಾನೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga.
ಶಿವಮೊಗ್ಗದಲ್ಲಿ ಕಲ್ಲಂಗಡಿ ಬೆಳೆಗಾರರಿಗೆ ನಷ್ಟದ ಬರೆ. ಕಲ್ಲಂಗಡಿಗೆ ಕಲರ್ ಹಾಕಲಾಗ್ತಿದೆ ಎಂಬ ವದಂತಿ ಸುಳ್ಳು ವದಂತಿ ಹಿನ್ನೆಲೆ ಕಂಗೆಟ್ಟ ಕಲ್ಲಂಗಡಿ ಬೆಳೆಗಾರರು. ಉತ್ತಮ ಬೆಳೆ ಬಂದರೂ ಕೂಡ ಬೆಲೆ ಇಲ್ಲದೆ ರೈತ ಕಂಗಾಲಾಗಿದ್ದಾರೆ.
ಬೇಸಿಗೆಯಲ್ಲಿ ದೇಹ ತಣ್ಣಗೆರಿಸಬೇಕಿದ್ದ ಕಲ್ಲಂಗಡಿ ಈಗ ರೈತರ ಕಣ್ಣೀರು ತರಿಸ್ತಿರುವಂತದ್ದು. ಈ ಬಾರಿಯ ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ರು, ಉತ್ತಮ ಫಸಲು ಸಹ ಬಂದಿತ್ತು. ಅದನ್ ಆದ್ರೆ ಕೆಲವೊಂದು ವದಂತಿಗಳಿಂದ ಏನು ಕಲರ್ ಬರ್ಸ್ತಿದ್ದಾರೆ, ಇಂಜೆಕ್ಷನ್ ಅನ್ನ ಮಾಡಿ ಆ ಕಲರ್ ಅನ್ನ ಕೊಡ್ತಿದ್ದಾರೆ, ಇದು ಆರೋಗ್ಯಕ್ಕೆ ಹಾನಿಕರ ಎನ್ನುವ ಕೆಲವೊಂದು ವದಂತಿಗಳಿಂದ ಈಗ ರೈತರು ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಅದ್ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ನಾನೀಗ ಶಿವಮೊಗ್ಗದ ಹೊರವಲಯದಲ್ಲಿರುವ ಪುರ್ದಾಳ್ ಬಲಿ ಏನು ಕಲ್ಲಂಗಡಿ ಪ್ಲಾಂಟ್ ಇದೆ, ಇಲ್ಲಿ ಬೆಳೆದಿದ್ದಾರೆ ರೈತರು. ಮೂರ್ನಾಲ್ಕು ಎಕರೆಯಲ್ಲಿ ಕಲ್ಲಂಗಡಿಯನ್ನ ಬೆಳೆದಿದ್ದಾರೆ. ಆದ್ರೆ ಈಗ ಬೆಲೆ ಇಲ್ಲದೆ ಯಾರು ಕೊಂಡ್ಕೊಳ್ಳಿಕ್ಕೆ ಮುಂದೆ ಬರದೆ ರೈತರು ಮತ್ತೆ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಉತ್ತಮ ಫಸಲು ಬಂದಿದೆ, ಉತ್ತಮ ಇಳುವರಿ ಬಂದಿರುವಂತದ್ದು ನೋಡ್ಬೋದು. ಒಂದೊಂದು ಕಲ್ಲಂಗಡಿ ಮೂರರಿಂದ ನಾಲ್ಕು ಕೆಜಿಯ ಫಸಲು ಬಂದಿದೆ, ಆದ್ರೆ ಬೆಲೆ ಇಲ್ಲ.
ಕಳೆದ ಬಾರಿ ಅಂದ್ರೆ ಡಿಸೆಂಬರ್ ಮುಂಚಿತವಾಗಿ ಒಂದು ಕೆಜಿಗೆ ಹದಿನೈದು ರೂಪಾಯಿ, ಹದಿನೆಂಟು ರೂಪಾಯಿ, ಇಪ್ಪತ್ತು ರೂಪಾಯಿ ಕೆಜಿಗೆ ಇತ್ತು. ಹಾಗಾಗಿ ಒಳ್ಳೆಯ ಆದಾಯದ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ಪ್ರಸ್ತುತ ಈ ವದಂತಿಗಳೆಲ್ಲವೂ ಆದ ಮೇಲೆ ಒಂದು ಕೆಜಿಗೆ ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ ಇರೋದ್ರಿಂದ ಆ ನಾಲ್ಕು ಸಮನಾಗಿ ಬರ್ದೇ ಇರೋ ಕಾರಣಕ್ಕಾಗಿ ರೈತರು ಮತ್ತೆ ಆತಂಕಕ್ಕೆ ಒಳಗಾಗಿರುವಂತದ್ದು. ಏನಕ್ಕಂದ್ರೆ ಒಂದು ಎಕರೆಗೆ ಸುಮಾರು ಒಂದರಿಂದ ಒಂದು ಕಾಲು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಲಂಗಡಿಯನ್ನ ಬೆಳೆದಿರ್ತಾರೆ. ಆದ್ರೆ ಈಗ ಇಳುವರಿ ಉತ್ತಮ ಬಂದಿದೆ, ಆದ್ರೆ ರೇಟ್ ಇಲ್ಲದೆ ಇರೋ ಕಾರಣದಿಂದಾಗಿ ರೈತ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದಾನೆ. ಸಾಲ ಸೂಲ ಮಾಡಿ ಬೆಳೆದಂತ ಕಲ್ಲಂಗಡಿ ಏನೀಗ ಮತ್ತೆ ತನಗೆ ತಾನು ನಷ್ಟದ ಸುಳಿವಲ್ಲಿ ಅನ್ನದಾತ ಸಿಲ್ಕೊಂಡಿರುವಂತದ್ದು. ಯಾರೋ ಮಾಡಿದ ವದಂತಿಗಾಗಿ ಅನ್ನದಾತ ಈಗ ಕಂಗಾಲಾಗಿದ್ದಾನೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga.
ಶಿವಮೊಗ್ಗದಲ್ಲಿ ಕಲ್ಲಂಗಡಿ ಬೆಳೆಗಾರರಿಗೆ ನಷ್ಟದ ಬರೆ. ಕಲ್ಲಂಗಡಿಗೆ ಕಲರ್ ಹಾಕಲಾಗ್ತಿದೆ ಎಂಬ ವದಂತಿ ಸುಳ್ಳು ವದಂತಿ ಹಿನ್ನೆಲೆ ಕಂಗೆಟ್ಟ ಕಲ್ಲಂಗಡಿ ಬೆಳೆಗಾರರು. ಉತ್ತಮ ಬೆಳೆ ಬಂದರೂ ಕೂಡ ಬೆಲೆ ಇಲ್ಲದೆ ರೈತ ಕಂಗಾಲಾಗಿದ್ದಾರೆ.
ಬೇಸಿಗೆಯಲ್ಲಿ ದೇಹ ತಣ್ಣಗೆರಿಸಬೇಕಿದ್ದ ಕಲ್ಲಂಗಡಿ ಈಗ ರೈತರ ಕಣ್ಣೀರು ತರಿಸ್ತಿರುವಂತದ್ದು. ಈ ಬಾರಿಯ ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ರು, ಉತ್ತಮ ಫಸಲು ಸಹ ಬಂದಿತ್ತು. ಅದನ್ ಆದ್ರೆ ಕೆಲವೊಂದು ವದಂತಿಗಳಿಂದ ಏನು ಕಲರ್ ಬರ್ಸ್ತಿದ್ದಾರೆ, ಇಂಜೆಕ್ಷನ್ ಅನ್ನ ಮಾಡಿ ಆ ಕಲರ್ ಅನ್ನ ಕೊಡ್ತಿದ್ದಾರೆ, ಇದು ಆರೋಗ್ಯಕ್ಕೆ ಹಾನಿಕರ ಎನ್ನುವ ಕೆಲವೊಂದು ವದಂತಿಗಳಿಂದ ಈಗ ರೈತರು ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಅದ್ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ನಾನೀಗ ಶಿವಮೊಗ್ಗದ ಹೊರವಲಯದಲ್ಲಿರುವ ಪುರ್ದಾಳ್ ಬಲಿ ಏನು ಕಲ್ಲಂಗಡಿ ಪ್ಲಾಂಟ್ ಇದೆ, ಇಲ್ಲಿ ಬೆಳೆದಿದ್ದಾರೆ ರೈತರು. ಮೂರ್ನಾಲ್ಕು ಎಕರೆಯಲ್ಲಿ ಕಲ್ಲಂಗಡಿಯನ್ನ ಬೆಳೆದಿದ್ದಾರೆ. ಆದ್ರೆ ಈಗ ಬೆಲೆ ಇಲ್ಲದೆ ಯಾರು ಕೊಂಡ್ಕೊಳ್ಳಿಕ್ಕೆ ಮುಂದೆ ಬರದೆ ರೈತರು ಮತ್ತೆ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಉತ್ತಮ ಫಸಲು ಬಂದಿದೆ, ಉತ್ತಮ ಇಳುವರಿ ಬಂದಿರುವಂತದ್ದು ನೋಡ್ಬೋದು. ಒಂದೊಂದು ಕಲ್ಲಂಗಡಿ ಮೂರರಿಂದ ನಾಲ್ಕು ಕೆಜಿಯ ಫಸಲು ಬಂದಿದೆ, ಆದ್ರೆ ಬೆಲೆ ಇಲ್ಲ. ಆ ಕಳೆದ ಬಾರಿ ಅಂದ್ರೆ ಡಿಸೆಂಬರ್ ಮುಂಚಿತವಾಗಿ ಒಂದು ಕೆಜಿಗೆ ಹದಿನೈದು ರೂಪಾಯಿ, ಹದಿನೆಂಟು ರೂಪಾಯಿ, ಇಪ್ಪತ್ತು ರೂಪಾಯಿ ಕೆಜಿಗೆ ಇತ್ತು. ಹಾಗಾಗಿ ಒಳ್ಳೆಯ ಆದಾಯದ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ಪ್ರಸ್ತುತ ಈ ವದಂತಿಗಳೆಲ್ಲವೂ ಆದ ಮೇಲೆ ಒಂದು ಕೆಜಿಗೆ ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ ಇರೋದ್ರಿಂದ ಆ ನಾಲ್ಕು ಸಮನಾಗಿ ಬರ್ದೇ ಇರೋ ಕಾರಣಕ್ಕಾಗಿ ರೈತರು ಮತ್ತೆ ಆತಂಕಕ್ಕೆ ಒಳಗಾಗಿರುವಂತದ್ದು. ಏನಕ್ಕಂದ್ರೆ ಒಂದು ಎಕರೆಗೆ ಸುಮಾರು ಒಂದರಿಂದ ಒಂದು ಕಾಲು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಲಂಗಡಿಯನ್ನ ಬೆಳೆದಿರ್ತಾರೆ. ಆದ್ರೆ ಈಗ ಇಳುವರಿ ಉತ್ತಮ ಬಂದಿದೆ, ಆದ್ರೆ ರೇಟ್ ಇಲ್ಲದೆ ಇರೋ ಕಾರಣದಿಂದಾಗಿ ರೈತ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದಾನೆ. ಸಾಲ ಸೂಲ ಮಾಡಿ ಬೆಳೆದಂತ ಕಲ್ಲಂಗಡಿ ಏನೀಗ ಮತ್ತೆ ತನಗೆ ತಾನು ನಷ್ಟದ ಸುಳಿವಲ್ಲಿ ಅನ್ನದಾತ ಸಿಲ್ಕೊಂಡಿರುವಂತದ್ದು. ಯಾರೋ ಮಾಡಿದ ವದಂತಿಗಾಗಿ ಅನ್ನದಾತ ಈಗ ಕಂಗಾಲಾಗಿದ್ದಾನೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga.
ಶಿವಮೊಗ್ಗದಲ್ಲಿ ಕಲ್ಲಂಗಡಿ ಬೆಳೆಗಾರರಿಗೆ ನಷ್ಟದ ಬರೆ. ಕಲ್ಲಂಗಡಿಗೆ ಕಲರ್ ಹಾಕಲಾಗ್ತಿದೆ ಎಂಬ ವದಂತಿ ಸುಳ್ಳು ವದಂತಿ ಹಿನ್ನೆಲೆ ಕಂಗೆಟ್ಟ ಕಲ್ಲಂಗಡಿ ಬೆಳೆಗಾರರು. ಉತ್ತಮ ಬೆಳೆ ಬಂದರೂ ಕೂಡ ಬೆಲೆ ಇಲ್ಲದೆ ರೈತ ಕಂಗಾಲಾಗಿದ್ದಾರೆ.
ಬೇಸಿಗೆಯಲ್ಲಿ ದೇಹ ತಣ್ಣಗೆರಿಸಬೇಕಿದ್ದ ಕಲ್ಲಂಗಡಿ ಈಗ ರೈತರ ಕಣ್ಣೀರು ತರಿಸ್ತಿರುವಂತದ್ದು. ಈ ಬಾರಿಯ ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ರು, ಉತ್ತಮ ಫಸಲು ಸಹ ಬಂದಿತ್ತು. ಅದ್ರ ಆದ್ರೆ ಕೆಲವೊಂದು ವದಂತಿಗಳಿಂದ ಏನು ಕಲರ್ ಬರ್ಸ್ತಿದ್ದಾರೆ, ಇಂಜೆಕ್ಷನ್ ಅನ್ನ ಮಾಡಿ ಆ ಕಲರ್ ಅನ್ನ ಕೊಡ್ತಿದ್ದಾರೆ, ಇದು ಆರೋಗ್ಯಕ್ಕೆ ಹಾನಿಕರ ಎನ್ನುವ ಕೆಲವೊಂದು ವದಂತಿಗಳಿಂದ ಈಗ ರೈತರು ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಅದ್ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ನಾನೀಗ shivamogga ದ ಹೊರವಲಯದಲ್ಲಿರುವ ಪುರ್ದಾಳ್ ಬಲಿ ಏನು ಕಲ್ಲಂಗಡಿ ಪ್ಲಾಂಟ್ ಇದೆ, ಇಲ್ಲಿ ಬೆಳೆದಿದ್ದಾರೆ ರೈತರು. ಮೂರ್ನಾಲ್ಕು ಎಕರೆಯಲ್ಲಿ ಕಲ್ಲಂಗಡಿಯನ್ನ ಬೆಳೆದಿದ್ದಾರೆ. ಆದ್ರೆ ಈಗ ಬೆಲೆ ಇಲ್ಲದೆ ಯಾರು ಕೊಂಡ್ಕೊಳ್ಳಿಕ್ಕೆ ಮುಂದೆ ಬರದೆ ರೈತರು ಮತ್ತೆ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಉತ್ತಮ ಫಸಲು ಬಂದಿದೆ, ಉತ್ತಮ ಇಳುವರಿ ಬಂದಿರುವಂತದ್ದು ನೋಡ್ಬೋದು. ಒಂದೊಂದು ಕಲ್ಲಂಗಡಿ ಮೂರರಿಂದ ನಾಲ್ಕು ಕೆಜಿಯ ಫಸಲು ಬಂದಿದೆ, ಆದ್ರೆ ಬೆಲೆ ಇಲ್ಲ. ಆ ಕಳೆದ ಬಾರಿ ಅಂದ್ರೆ ಡಿಸೆಂಬರ್ ಮುಂಚಿತವಾಗಿ ಒಂದು ಕೆಜಿಗೆ ಹದಿನೈದು ರೂಪಾಯಿ, ಹದಿನೆಂಟು ರೂಪಾಯಿ, ಇಪ್ಪತ್ತು ರೂಪಾಯಿ ಕೆಜಿಗೆ ಇತ್ತು. ಹಾಗಾಗಿ ಒಳ್ಳೆಯ ಆದಾಯದ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ಪ್ರಸ್ತುತ ಈ ವದಂತಿಗಳೆಲ್ಲವೂ ಆದ ಮೇಲೆ ಒಂದು ಕೆಜಿಗೆ ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ ಇರೋದ್ರಿಂದ ಆ ನಾಲ್ಕು ಸಮನಾಗಿ ಬರ್ದೇ ಇರೋ ಕಾರಣಕ್ಕಾಗಿ ರೈತರು ಮತ್ತೆ ಆತಂಕಕ್ಕೆ ಒಳಗಾಗಿರುವಂತದ್ದು. ಏನಕ್ಕಂದ್ರೆ ಒಂದು ಎಕರೆಗೆ ಸುಮಾರು ಒಂದರಿಂದ ಒಂದು ಕಾಲು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಲಂಗಡಿಯನ್ನ ಬೆಳೆದಿರ್ತಾರೆ. ಆದ್ರೆ ಈಗ ಇಳುವರಿ ಉತ್ತಮ ಬಂದಿದೆ, ಆದ್ರೆ ರೇಟ್ ಇಲ್ಲದೆ ಇರೋ ಕಾರಣದಿಂದಾಗಿ ರೈತ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದಾನೆ. ಸಾಲ ಸೂಲ ಮಾಡಿ ಬೆಳೆದಂತ ಕಲ್ಲಂಗಡಿ ಏನೀಗ ಮತ್ತೆ ತನಗೆ ತಾನು ನಷ್ಟದ ಸುಳಿವಲ್ಲಿ ಅನ್ನದಾತ ಸಿಲ್ಕೊಂಡಿರುವಂತದ್ದು. ಯಾರೋ ಮಾಡಿದ ವದಂತಿಗಾಗಿ ಅನ್ನದಾತ ಈಗ ಕಂಗಾಲಾಗಿದ್ದಾನೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada show.